ಹಾಯ್, ನಮಸ್ಕಾರ. ಇವತ್ತು ನಾನು ಶೇಂಗಾ ಚಟ್ನಿ ಮಾಡಕತ್ತೀನಿ. Shenga chutney pudi. Shenga chutney pudi ಮಾಡೋಕೆ ಇಲ್ಲಿ ನೋಡಿ, 1 ಕಪ್ ಪಟ್ಟ ಶೇಂಗಾ ತೊಗೊಂಡಿನಿ ನಾನು. ಮತ್ತು 1 ಸ್ಪೂನ್ ಜೀರಿಗೆ ತೊಗೊಂಡಿನಿ, ಸ್ವಲ್ಪ ಕರಿಬೇವು ತೊಗೊಂಡಿನಿ, ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡಿನಿ, ಕ್ಲೀನ್ ಸಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿನಿ. ಮತ್ತು ಖಾರದ ಪೌಡ್ರ್ ಮತ್ತು ಉಪ್ಪು ಇಟ್ಕೊಂಡಿನಿ. ಇವಾಗ ಶೇಂಗಾನ ಹುರ್ಕೋಬೇಕು. ಒಲೆ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡಿನಿ, ಅದಕ್ಕೆ ಶೇಂಗಾನ ಹಾಕ್ಕೊಳಕತ್ತೀನಿ. ಶೇಂಗಾ ಹಾಕಿಬಿಟ್ಟು ಶೇಂಗಾನ ಹುರ್ಕೋಬೇಕು. ಶೇಂಗಾನ ಹುರಿದ ಮುಂದೆ ಉರಿ ಕಡಿಮೆ ಇಟ್ಕೊಂಡು ಶೇಂಗಾನ ಹುರಿಬೇಕು. ಯಾಕಂದ್ರೆ ಅವು ಶೇಂಗಾ ಎಲ್ಲ ಉರಿ ಜಾಸ್ತಿ ಇಟ್ಕೊಂಡು ನಾವು ಹುರಿಯಾಕತ್ರ ಶೇಂಗಾ ಎಲ್ಲ ಹೊತ್ತಿ ಮ್ಯಾಗೆಲ್ಲ ಹುರಿದಾರ್ಗತಿ ಕಾಣ್ತವು, ಒಳಗೆಲ್ಲ ಹಸಿನೇ ಇರ್ತವು. ಹಾಗಾಗಿ ಉರಿ ಕಡಿಮೆ ಇಟ್ಕೊಂಡು ಶೇಂಗಾನ ಹುರ್ಕೋಬೇಕು. ಮಿಕ್ಸ್ ಮಾಡ್ಕೋತನ ಇರಬೇಕು, ಯಾಕಂದ್ರೆ ಒಂದೊಂದು ಕಡೆ ಅವು ಹುರಿತಾವು, ಒಂದು ಕಡೆ ಹಂಗೆ ಉಳಿದು ಬಿಡ್ತಾವು. ಎಲ್ಲ ಕಡೆ ಮಿಕ್ಸ್ ಮಾಡ್ಕೋತನ ಇರಬೇಕು. ಇವಾಗ ನೋಡಿ, ಶೇಂಗಾ ಸ್ವಲ್ಪ ಹುರಿದಾವು, ಇನ್ನೊಂದು ಸ್ವಲ್ಪ ಶೇಂಗಾನ ಹುರಿಬೇಕು. ನೋಡಿ, ಮ್ಯಾಗಿನ ಸೊಪ್ಪೆಲ್ಲ ಸುಲ್ಯಾಕತ್ತಾವು ಶೇಂಗಾದು. ಇವಾಗ ಶೇಂಗಾ ಎಲ್ಲ ಹುರಿದಾವು. ಇವನ್ನ ತೆಗೆದು ನಾನು ಒಂದು ಪ್ಲೇಟಿಗೆ ಹಾಕ್ಕೊಂಡೀನಿ. ಇದ್ರೊಳಗೆ ಬಿಸಿ ಐತಲ್ವ, ಇದ್ರೊಳಗೆ ನಾನು ಸ್ವಲ್ಪ ಕರಿಬೇವನ್ನು ಬಿಸಿ ಮಾಡಾಕತ್ತೀನಿ, ಹುರ್ಕೊಳಕತ್ತೀನಿ, ಸ್ವಲ್ಪ ಹಂಗೆ ರೋಸ್ಟ್ ಮಾಡ್ಕೊತೀನಿ. ಇದಕ್ಕೆ ಇವಾಗ ನಾನು ಶೇಂಗಾನ ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ ಹುರಿದಿಟ್ಕೊಂಡಿದ್ದು. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ ನಾನು, ಮತ್ತು ಜೀರಿಗೆಯನ್ನು ಜೀರಿಗೆ ಹಾಕ್ಕೊಳಕತ್ತೀನಿ. ಮತ್ತು ಖಾರನ ಹಾಕ್ಕೊಳಕತ್ತೀನಿ. ನಾನು 2 ಸ್ಪೂನ್ ಅಟ್ಟ ಖಾರನ ಹಾಕ್ಕೊಳಕತ್ತೀನಿ. ಖಾರ ನೋಡ್ಕೊಂಡು ಹಾಕೋರಿ. ಇದಕ್ಕೆ 1 ಸ್ಪೂನ್ ಅಟ್ಟ ನಾನು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಇವಾಗ ಒಂದು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದು ಕರಿಬೇವನ್ನು ಹಾಕ್ಕೊಂಡೀನಿ. ಮತ್ತು ಹಾಕಿಬಿಟ್ಟು ಇವನ್ನ ಮಿಕ್ಸಿಗೆ ಹಾಕೊಂಡು ಒಮ್ಮೆ ನೈಸ್ ಪೌಡ್ರ ಮಾಡಬೇಡ್ರಿ, ಒಂದು ಸ್ವಲ್ಪ ಬಂದ್ ಮಾಡೋದು ಚಾಲೂ ಮಾಡೋದು, ಬಂದ್ ಮಾಡೋದು ಚಾಲೂ ಮಾಡೋದು ಮಾಡಬೇಕು. ಈ ಥರ ಫುಲ್ ಒಂದೇ ಸಲ ಹಚ್ಚಿಬಿಟ್ರು ಅದು ಫುಲ್ ನೈಸಾಗಿ ಪೌಡ್ರ್ ಆಗುತ್ತೆ. ನೈಸಾಗಿ ಪೌಡ್ರ ಆಗ್ಬಿಡೋದು. ಈ ಥರ ಆಗಬೇಕು, ಸ್ವಲ್ಪ ಉಟ್ಟನಾಗಿರಬೇಕು ನೋಡಿ. ಇವಾಗ Shenga chutney pudi ರೆಡಿ ಆಯಿತು. ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ ನೋಡಿ. ಇದು ರೊಟ್ಟಿ ಒಳಗೆ, ರೊಟ್ಟಿ ಜೊತೆ ಸ್ವಲ್ಪ ಚಟ್ನಿ ಪೌಡರ, ಸ್ವಲ್ಪ ಮೊಸರು ಹಾಕೊಂಡು ತಿನ್ನಬೇಕು, ಮಸ್ತ್ ಅನಿಸ್ತತಿ. ಮತ್ತು ಚಪಾತಿ ಒಳಗೆ ಒಂದು ಸ್ಪೂನ್ ಅಷ್ಟು ಚಟ್ನಿ, ಸ್ವಲ್ಪ ತುಪ್ಪ ಮಕ್ಕಳಿಗೆ ಸುತ್ತಿ ಕೊಡ್ಬೋದು. ತುಪ್ಪ ಹಾಕಿ ಚಟ್ನಿ ಪುಡಿ ಹಾಕಿ ಮತ್ತು ರೈಸ್ ಒಳಗೂ ಮಸ್ತ್ ಅನಿಸ್ತತಿ. ಈ ನೋಡಿ Shenga chutney pudi. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು.